ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತು ಏನಪ್ಪ ಅಂದರೆ ನಾನು ನಿಮಗೆ ಕ್ರಿಸ್ಪಿಯಾಗಿ ಮನೆಯಲ್ಲೇ ಹೋಮ್ ಮೇಡ್ ಅವಲಕ್ಕಿ ಮಿಕ್ಸ್ಚರ್ನ ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಲ್ಲಿ ಪುಟಾಣಿನ ತೊಗೊಂಡಿದ್ದೀನಿ. ಅದೇ ಬೌಲಲ್ಲಿ ಮತ್ತು ಕಡಲೆ ಬೀಜನೂ ಕೂಡ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಒಣಕಾಯಿ ಆ ಥರ ಗೋಡಂಬಿ ಆ ಥರ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಎರಡು ಮೂರು ಐಟಮನ್ನು ಯೂಸ್ ಮಾಡಿಕೊಂಡು ಮಿಕ್ಸರ್ನ ತಯಾರು ಮಾಡ್ತಾಯಿದ್ದೀನಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋಣ ಅಂತ ತೋರಿಸ್ತೀನಿ. ಆಮೇಲೆ ನಾನಿಲ್ಲಿ ಒಂದು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಮಗೆ ಕರಿಬೇವು, ಕರಿಬೇವಂತೂ ಮೋಸ್ಟ್ ಇಂಪಾರ್ಟೆಂಟು. ಇದರಲ್ಲಿ ಮಿಕ್ಸ್ಚರಲ್ಲಿ ಫ್ಲೇವರು ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿ ಆಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕರಿಬೇವನ್ನ ತೊಗೊಳ್ಳಿ. ಅದಾದಮೇಲೆ ನಾನು ಇಲ್ಲಿ ದಪ್ಪ ಅವಲಕ್ಕಿ, ದಿನಸಿ ಅಂಗಡಿಯಲ್ಲಿ ಕೇಳಿ ದಪ್ಪ ಅವಲಕ್ಕಿ ಅಂದರೆ ಕೊಡ್ತಾರೆ. ನಾನು ಇಲ್ಲಿ ಇದನ್ನು ಎರಡು ಕಪ್ಪಷ್ಟು ಆಗೋಷ್ಟು ತೊಗೊಂಡಿದ್ದೀನಿ ದಪ್ಪ ಅವಲಕ್ಕಿನ. ನಾನಿದು ಮಿಕ್ಸರ್ ಹಾಕ್ಕೊಳ್ಳೋಕ್ಕೆ ಈ ಥರ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಒಂದು ಬಾಣಲೆಯಲ್ಲೇ ಎಣ್ಣೆನ ಕಾಯಲಿಕ್ಕಿಟ್ಟಿದ್ದೆ, ಅದು ಕಾದಿದೆ. ನೋಡ್ತಾ ಇದ್ದೀರಲ್ಲ ನೀವು. ಈ ಥರ ಚೆಕ್ ಮಾಡಿಬಿಟ್ಟು ಹಾಕಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಉರಿಲಿ ಇದನ್ನು ಬೇಯಿಸಿ ಚೆನ್ನಾಗಿ ಕುಕ್ ಆಗುತ್ತೆ. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕುಕ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರಲಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾಯಿದೆ ಅಂತೇಳಿ. ಈ ಥರ ಬರಬೇಕು, ಆವಾಗೇ ಅವಲಕ್ಕಿ ಮಿಕ್ಸರು ಚೆನ್ನಾಗಿ ಆಗುತ್ತೆ. ಈ ಥರ ಒಂದು ಜಾಲಿ ಹುಟ್ಟಲ್ಲಿ ಅದನ್ನು ಆ ಕಡೆ ಈ ಕಡೆ ಸ್ವಲ್ಪ ಹೊಳಸ್ಬಿಡಬೇಕು. ಆವಾಗ ಕೆಳಗಡೆ ಇರೋದೆಲ್ಲ ಚೆನ್ನಾಗಿ ಕುಕ್ ಆಗುತ್ತೆ. ಅದಾದಮೇಲೆ ಅದು ಕುಕ್ ಆದ ತಕ್ಷಣ ನೀವು ಬೇಗ ಬೇಗ ಹಾಕ್ಬಿಡ್ಬೇಕು, ಇಲ್ಲಾಂದರೆ ಬ್ಲ್ಯಾಕ್ ಆಗೋ ಚಾನ್ಸಸ್ಸು ಸಿಗುತ್ತೆ. ಸೊ ಅದಕ್ಕೋಸ್ಕರ ನೀಟಾಗಿ ಅದನ್ನು ಎತ್ಬಿಟ್ಟು ಪಾತ್ರೆ ಇಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕೋಬೇಕು. ಅದಾದಮೇಲೆ ನಾನು ಕಡಲೆ ಬೀಜ ಎತ್ತಿಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಕೆಂಪಗೆ ಬರೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ನಮಗೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ, ಇಲ್ಲಾಂದರೆ ಕಡಲೆ ಬೀಜ ಕಚ ಕಚ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅದು ನೋಡಿ ಇವಾಗ ಈ ಥರ ಬ್ರೌನ್ ಕಲರ್ ಬರೋವರೆಗೂ ಕಡಲೆ ಬೀಜ ಹುರ್ಕೋಬೇಕು. ಇವಾಗ ಅದು ಕುಕ್ಕಾಗಿ ಅದನ್ನು ಕೂಡ ನಾನು ಅವಲಕ್ಕಿ ಸಪ್ರೇಟ್ ಹಾಕ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಪುಟಾಣಿನೂ ಕೂಡ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಆಯಿಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಆಯಿಲ್ ಫ್ರೈ ಆದರೆ ಸಾಕು, ಯಾಕಂದರೆ ಪುಟಾಣಿ ಆಯಿಲಲ್ಲಿ ಹಾಕಿದ ತಕ್ಷಣ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಆಗುತ್ತೆ ತಿನ್ನೋಕ್ಕೆ. ಅದಕ್ಕೋಸ್ಕರ ಜಾಸ್ತಿ ರೋಸ್ಟ್ ಮಾಡಬೇಡಿ, ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಬಿಟ್ಬಿಟ್ಟು ಎತ್ಬಿಟ್ಬಿಡಿ. ಅದು ಕೂಡ ಕುಕ್ ಆಯಿತು, ಅದನ್ನು ಕೂಡ ನಾನು ಆ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಕರಿಬೇವು ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಆಯಿಲಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾ ಅದ್ರ ಮೇಲೆ ನಾವು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಅದನ್ನು ಕೂಡ ನಾನು ಆ ಮಿಕ್ಸರ್ ಒಳಗಡೆ ಹಾಕ್ತಾಯಿದ್ದೀನಿ.
ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ನಿಮಗೆ ರುಚಿ ತಕ್ಕಷ್ಟು ಉಪ್ಪು ಬೇಕಾದರೂ ಹಾಕೋಬೋದು, ಇಲ್ಲ ಶುಗರ್ನ ಪೌಡರ್ ಮಾಡಿಬಿಟ್ಟು ಹಾಕೋಬೋದು, ನಿಮ್ಮ ಇಷ್ಟ. ನಿಮಗೆ ಉಪ್ಪು ಬೇ ಸಾಲ್ಟಿ ಬೇಕಂದರೆ ಸಾಲ್ಟಿ ತೊಗೊಳ್ಳಿ, ಸ್ವೀಟ್ ಬೇಕಂದರೆ ಸ್ವೀಟ್ ಥರ ಮಾಡ್ಕೋಬೋದು. ಅದನ್ನು ಚೆನ್ನಾಗಿ ಈ ಥರ ಕಲಿಸ್ಬೇಕು, ಆವಾಗ ಚೆನ್ನಾಗಿರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ, ಹೋಮ್ ಮೇಡು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಅವಲಕ್ಕಿ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.